ಹಲೋ ಎವ್ರಿವನ್, ನಾನು Santhu Hardur. Bitcoin ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರಿ ಸದ್ದು ಮಾಡಿದಂತಹ Bitcoin ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಟ್ರಂಪ್ ಬಂದ್ಮೇಲಂತೂ Bitcoin ಪ್ರೈಸು ಹೆವಿ ಅಂದ್ರೆ ಹೆವಿ ರ್ಯಾಲಿ ಆಗ್ತಾ ಇದೆ. ಇವತ್ತು ಸದ್ಯ ನಾವು ವಿಡಿಯೋ ರೆಕಾರ್ಡ್ ಮಾಡುವಂತ ಸಂದರ್ಭದಲ್ಲಿ Bitcoin ನ ಪ್ರೈಸು ತೊಂಬತ್ತು ಲಕ್ಷ ದಾಟಿದೆ. ಇವತ್ತು ಗ್ಲೋಬಲಿ ಇವತ್ತು ಕ್ರಿಪ್ಟೋ ಕರೆನ್ಸಿಗಳ ಟೋಟಲ್ ಮಾರ್ಕೆಟ್ ಕ್ಯಾಪ್ ಇರೋದು ಮೂರು ಪಾಯಿಂಟ್ ಎಂಬತ್ತೊಂಬತ್ತು ಟ್ರಿಲಿಯನ್ ಡಾಲರ್ಸ್. ಇವತ್ತು ಒಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಕ್ರಿಪ್ಟೋ ಕರೆನ್ಸಿಗಳು ಇಡೀ ಜಗತ್ತಿನಲ್ಲಿವೆ. ಈ Bitcoin ಅನ್ನೋದಕ್ಕಿಂತ ಮುಂಚೆ ಈ ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಏನು ಅಂತ ಮೊದಲು ತಿಳ್ಕೊಳ್ತಾ ಹೋಗೋಣ. ಕ್ರಿಪ್ಟೋ ಕರೆನ್ಸಿಯಲ್ಲಿ ಎರಡು ಪದಗಳಿವೆ, ಒಂದು ಕ್ರಿಪ್ಟೋ ಮತ್ತೊಂದು ಕರೆನ್ಸಿ. ಕರೆನ್ಸಿ ಅಂತಂದ್ರೆ ಈಗ ನಾವೊಂದು ಪ್ರಾಡಕ್ಟ್ನ ತಗೋಬೇಕು ಅಂದಾಗ ಆ ಪ್ರಾಡಕ್ಟ್ ಮತ್ತು ನಮ್ಮ ನಡುವೆ ಒಂದು ಮಧ್ಯವರ್ತಿ ಕೆಲಸ ನಿರ್ವಹಿಸುತ್ತಲ್ಲ, ಅದೇ ಕರೆನ್ಸಿ. ಮೊದಲು ಏನ್ ಮಾಡ್ತಿದ್ರು ಅಂದ್ರೆ ಪ್ರಾಣಿಗಳನ್ನ ಬಳಸ್ಕೊಂಡು ಈ ಕರೆನ್ಸಿ ರೂಪದಲ್ಲಿ ಆ ಪ್ರಾಡಕ್ಟ್ ಅನ್ನ ಮತ್ತು ಈ ಪ್ರಾಡಕ್ಟ್ ನ ಬದಲಾವಣೆ ಮಾಡ್ಕೊಳ್ತಾ ಇದ್ರು. ಈಗ ಬರ್ತಾ ಬರ್ತಾ ಏನಾಗ್ತಾ ಹೋಗುತ್ತಂದ್ರೆ ಚಿನ್ನಕ್ಕೆ ಬರ್ತಾರೆ, ಚಿನ್ನವನ್ನ ಬದಲಾವಣೆಗಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಆ ನಂತರ ಇದೆಲ್ಲದೂ ಬೇಡ ಅಂತ ಹೇಳ್ಕೊಂಡು ನೋಟನ್ನು ಬಳಸ್ಕೊಳ್ತಾ ಹೋಗ್ತಾರೆ. ನೋಟಿಗೆ ಒಂದು ಮೌಲ್ಯವನ್ನು ಕೊಟ್ಟು ಅದನ್ನ ಕರೆನ್ಸಿಯಾಗಿ ಕನ್ವರ್ಟ್ ಮಾಡ್ಕೊಳ್ತಾ ಹೋಗ್ತಾರೆ. ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಇನ್ನು ಈ ಕ್ರಿಪ್ಟೋ ಕ್ರಿಪ್ಟೋ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತೇನೆ ಒಂದು ಅದಕ್ಕೆ ಒಂದು ಮೌಲ್ಯವನ್ನು ಕೊಟ್ಕೊಂಡು ನಾವು ನೋಡ್ತಾ ಹೋಗೋದಾಗಿದೆ. ಇನ್ನು ಈ Bitcoin ವಿಚಾರಕ್ಕೆ ನಾವು ಬರೋದಾದ್ರೆ ಇಡೀ ಜಗತ್ತಿನಲ್ಲೇ ಮೊದಲ ಕ್ರಿಪ್ಟೋ ಕರೆನ್ಸಿಯಾಗಿ ಈ Bitcoin ನಾವು ನೋಡ್ಬೋದು. ಎರಡ್ ಸಾವಿರದ ಎಂಟರಲ್ಲಿ ಸತೋಶಿ ನಾಕೋಮೋಟೋ ಎನ್ನುವಂತಹ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ ಈ Bitcoin ಅನ್ನ ಸೃಷ್ಟಿ ಮಾಡ್ತಾನೆ. ಇವದ ಇದು ಅವನ ನಿಜವಾದ ಹೆಸರು ಅಥವಾ ಇಲ್ಲ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅವನು ಯಾವ ದೇಶದವನು ಅಂತ ಕೂಡ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಆದ್ರೆ ಅವನೊಬ್ಬ ಪ್ರೋಗ್ರಾಮರು, ಅವನೇ ಇದನ್ನ ಡೆವಲಪ್ ಮಾಡಿದ್ದಾನೆ ಅಂತ ಎಲ್ಲರಿಗೂ ಗೊತ್ತು ಅಷ್ಟೇ. ಇದನ್ನ ಅವನು ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾನೆ ಅಂದ್ರೆ ಬ್ಲಾಕ್ ಚೈನ್ ಅನ್ನ ಬಳಸ್ಕೊಂಡು ಈ Bitcoin ಅನ್ನ ಡಿಸೈನ್ ಮಾಡಿದ್ದಾನೆ. ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಸಿಗ್ತಾ ಇರುವಂತಹ ಬಿಟ್ಕಾಯಿನ್ಗಳು ಕಡಿಮೆ ಆಗ್ತಾ ಹೋಗ್ತವೆ. ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಒಂದು Bitcoin ಅನ್ನ ತಗೋಬೇಕು ಅಂದ್ರೆ ಅದನ್ನ ಮೈನ್ ಮಾಡಿ ತಗೊಳ್ಬೇಕಾಗುತ್ತೆ. ಸಾಕಷ್ಟು ಸಣ್ಣ ಸಣ್ಣ ಬಿಟ್ಕಾಯಿನ್ಗಳು ಸೇರಿ ಈ Bitcoin ಸೃಷ್ಟಿಯಾಗುತ್ತೆ. ಈ Bitcoin ಇದೆಯಲ್ಲ, ಇದೊಂದು ಡಿಜಿಟಲ್ ಕರೆನ್ಸಿ. ಇದನ್ನ ಬ್ಲಾಕ್ ಚೈನ್ ಮೂಲಕ ನಾವು ನೋಡ್ಬೋದು. ಬ್ಲಾಕ್ ಚೈನ್ ಅನ್ನುವಂಥದ್ದು ಒಂದು ಕೋಡ್ ವರ್ಡ್ ಆಗಿ ಕನ್ವರ್ಟ್ ಆಗಿರುತ್ತೆ. ನಾವು ಈ Bitcoin ಅನ್ನ ತಗೊಳ್ಬೇಕು ಅಂದ್ರೆ ನಮ್ಮ ಹತ್ರ ಒಂದು ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಸೌಲಭ್ಯ ಇದ್ರೆ ಸಾಕು, Bitcoin ಅನ್ನ ಮೈನ್ ಮಾಡಿ ತಗೊಳ್ಬೋದು. ಇನ್ನು ಈ Bitcoin ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಇದು ಬ್ಲಾಕ್ ಚೈನ್ ಅನ್ನ ಬಳಸ್ಕೊಂಡು ಕೆಲಸ ಮಾಡ್ತಾ ಹೋಗುತ್ತೆ. ನಾವೊಂದು ಟ್ರಾನ್ಸಾಕ್ಷನ್ ಮಾಡಿದ ತಕ್ಷಣ ಆ ಟ್ರಾನ್ಸಾಕ್ಷನ್ ಡಿಜಿಟಲ್ ಲೆಡ್ಜರ್ಗೆ ಹೋಗಿ ಸೇರ್ಕೊಳ್ತಾ ಇರುತ್ತೆ. ಆನಂತರ ಏನಾಗುತ್ತೆ ಅಂದ್ರೆ ಈ ಮೈನರ್ಗಳು ತಮ್ಮ ಪವರ್ಫುಲ್ ಕಂಪ್ಯೂಟರ್ಗಳಿಂದ ಈ ಮೈನಿಂಗ್ನ ಸ್ಟೋರ್ ಮಾಡಿ ಪಜಲ್ನ ಸಾಲ್ವ್ ಮಾಡುವ ಮೂಲಕ ನಮ್ಮ ಟ್ರಾನ್ಸಾಕ್ಷನ್ನ ಈ ಡಿಜಿಟಲ್ ಲೆಡ್ಜರ್ಗೆ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ. ಇನ್ನು ನಮ್ಮ ಭಾರತ ಈ ಕ್ರಿಪ್ಟೋ ಕರೆನ್ಸಿಗಳ ಅಂದ ತಕ್ಷಣ ಯಾಕೆ ಹೆದರುತ್ತೆ ಅಂತ ನಾವು ನೋಡ್ತಾ ಹೋದಾದ್ರೆ, Bitcoin ಅನ್ನ ಅಥವಾ ಯಾವುದೇ ಕಾಯಿನ್ ಅನ್ನ ಕೂಡ ಇವತ್ತು ಭಾರತ ಒಂದು ಕರೆನ್ಸಿ ಅಂತ ಹೇಳ್ತಾ ಇಲ್ಲ, ಅದರ ಬದಲಾಗಿ ಒಂದು ಅಸೆಟ್ ಅಂತ ಹೇಳ್ತಾ ಇದೆ. ಯಾಕಂದ್ರೆ ಈ ಕ್ರಿಪ್ಟೋ ಕರೆನ್ಸಿಗಳು ಭಾರತದ ಆರ್ಥಿಕತೆ ಮೇಲೆ ದೊಡ್ಡ ಪರಿಣಾಮ ಬೀರ್ಬೋದು ಅನ್ನುವಂತಹ ಒಂದು ಆಲೋಚನೆಯನ್ನು ಇಟ್ಕೊಂಡು ಇವತ್ತು ಭಾರತ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಕರೆನ್ಸಿ ರೂಪದಲ್ಲಿ ಅದನ್ನ ನೋಡ್ತಾ ಇಲ್ಲ. ಆದ್ರೆ ಇದನ್ನ ನಾವು ಬೈ ಮಾಡುವುದು, ಸೆಲ್ ಮಾಡುವುದು. ಮುಂಚೆ ಏನಾಗಿತ್ತಂದ್ರೆ ಈ ಕ್ರಿಪ್ಟೋ ಕರೆನ್ಸಿಗಳನ್ನ ಭಾರತದಲ್ಲಿ ಬ್ಯಾನ್ ಮಾಡಿದ್ರು. ಯಾಕಂದ್ರೆ ಇದರಿಂದ ಆರ್ಥಿಕತೆಯಲ್ಲಿ ತುಂಬಾ ದುಷ್ಪರಿಣಾಮ ಬೀಳುತ್ತೆ ಅಂತ ಅದನ್ನ ತೆಗೆದುಹಾಕಿದ್ರು. ಈಗ ಅಲೋ ಇದೆ, ಆದ್ರೆ ನಾವು ಬೈ ಮಾಡ್ಬೋದು, ಸೆಲ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಮಾಡಿದಂತ ಹಣದಲ್ಲಿ ಇಂತಿಷ್ಟಂತ ಗೌರ್ಮೆಂಟ್ಗೆ ಟ್ಯಾಕ್ಸ್ ಅನ್ನ ಹೆವಿ ಉಜ್ಜಬೇಕು ಅಷ್ಟೇ. ಇನ್ನು ಈ Bitcoin ಇಂದ ನಮ್ಗೇನು ಉಪಯೋಗ ಅಂತ ನಾವು ನೋಡ್ತಾ ಹೋದ್ರೆ, ಈ Bitcoin ಮೇಲೆ ಗೌರ್ಮೆಂಟ್ ಯಾವುದೇ ತನ್ನ ಹಕ್ಕನ್ನು ಸಾಧಿಸಲ್ಲ. ಇನ್ನೊಂದೇನೆಂದ್ರೆ ನಾವು ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬೇಕಾದ್ರೂ ಕೂತ್ಕೊಂಡು ಈ Bitcoin ನ ಟ್ರೇಡ್ ಮಾಡ್ಬೋದು ಮತ್ತು Bitcoin ನ ಬೈ ಮತ್ತೆ ಸೆಲ್ ನ ಮಾಡ್ಬೋದು. ಇನ್ನೊಂದೇನಂದ್ರೆ ಇದರಲ್ಲಿ ಕಡಿಮೆ ಟ್ರಾನ್ಸಾಕ್ಷನ್ ಫೀಸ್ ಕೂಡ ಇರುತ್ತೆ. ಈಗ ನಾವು ಬ್ಯಾಂಕ್ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಬೇಕಂದ್ರೆ ಸಾಕಷ್ಟು ಹಣವನ್ನು ಪೇ ಮಾಡಬೇಕಾಗುತ್ತೆ. ಆದ್ರೆ ಈ Bitcoin ಬೈ ಮತ್ತು ಸೆಲ್ ಮಾಡಿದಂಥ ಸಂದರ್ಭದಲ್ಲಿ ಟ್ರಾನ್ಸಾಕ್ಷನ್ ಫೀಸು ತುಂಬಾನೇ ಕಡಿಮೆ ಇರುತ್ತೆ. ಇನ್ನೊಂದೇನಂದ್ರೆ ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ವೇಗವಾಗಿ ಪೇಮೆಂಟ್ ಆಗೋದನ್ನು ಕೂಡ ನಾವು ನೋಡ್ಬೋದು. ಇನ್ನು ಇಲ್ಲಿರ್ತಕ್ಕಂತಹ ರಿಸ್ಕ್ ಮತ್ತು ಚಾಲೆಂಜಸ್ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, Bitcoin ಅಲ್ಲಿ ಹೆವಿ ಅಂದ್ರೆ ಹೆವಿ ರಿಸ್ಕ್ ಇರುತ್ತೆ. ಯಾಕಂದ್ರೆ ತುಂಬಾನೇ ವಾಲಟಿಲಿಟಿ ಇರುತ್ತೆ. ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಾದ್ರೆ ತುಂಬಾನೇ ಕಡಿಮೆ, ಅಷ್ಟೊಂದು ವಾಲಟಿಲಿಟಿ ಕಾಣಿಸಲ್ಲ. ಆದ್ರೆ ಈ ಆದ್ರೆ ಈ Bitcoin ಅಲ್ಲಿ ಮಾತ್ರ ಹೆವಿ ವಾಲಟಿಲಿಟಿ ಇರೋದನ್ನ ನಾವು ಕಾಣ್ಬೋದು. ಇನ್ನೊಂದು ವಿಚಾರ ಏನಂದ್ರೆ ಈ Bitcoin ಅಲ್ಲಿ ಪಬ್ಲಿಕ್ ಕೀ ಮತ್ತು ಪ್ರೈವೇಟ್ ಕೀ ಅಂತ ಇರ್ತವೆ. ಈ ಪಬ್ಲಿಕ್ ಕೀ ಮತ್ತು ಪ್ರೈವೇಟ್ ಕೀಯಲ್ಲಿ ಪ್ರೈವೇಟ್ ಕೀನ ನೀವೇನಾದ್ರೂ ಕಳ್ಕೊಂಡಿದ್ರೆ ನಿಮ್ಮಲ್ಲಿರ್ತಕ್ಕಂತಹ Bitcoin ಗಳ ಕತೆ ಮುಗೀತು ಅಂತಾರೆ. ಯಾಕಂದ್ರೆ ಇದು ಒಂದು ಬಾರಿ ಎಂಟ್ರಿ ಆದ್ರೆ ಅದನ್ನು ಮತ್ತೆ ಅಳಿಸೋಕ್ಕೂ ಬರಲ್ಲ, ತಿದ್ದೋಕ್ಕೂ ಬರಲ್ಲ, ಏನ್ ಮಾಡೋದಕ್ಕೂ ಕೂಡ ಬರಲ್ಲ. ಹಾಗಾಗಿ ಈ ಪ್ರೈವೇಟ್ ಕೀ ತುಂಬಾನೇ ಮುಖ್ಯ ಆಗಿರುತ್ತೆ. ಇದೇ ರೀತಿನೇ ಈ ಪ್ರೈವೇಟ್ ಕೀನ ಕಳ್ಕೊಂಡು ಎಂಟು ಸಾವಿರ Bitcoin ಜೇಮ್ಸ್ ಹಾರ್ವೆಲ್ಸ್ ಎನ್ನುವಂಥವನು ಕಳ್ಕೊಂಡಿದ್ದಾನೆ. ಇವತ್ತು ಕ್ರಿಪ್ಟೋ ಕರೆನ್ಸಿ ಅಂದ ತಕ್ಷಣ ಸಾಕಷ್ಟು ಕ್ರಿಪ್ಟೋ ಕರೆನ್ಸಿಗಳನ್ನು ನಾವು ನೋಡ್ತಾ ಹೋಗ್ಬೋದು. ಒಂದು Bitcoin, ಫ್ಯಾಂಟಾಮು, ಸ್ಟ್ಯಾಕ್ಸು, ಲೇಸರ್ ಝೀರೋ, ಇನ್ನೂ ಹಲವು ಕ್ರಿಪ್ಟೋ ಕರೆನ್ಸಿಗಳನ್ನು ನಾವು ನೋಡ್ತಾ ಹೋಗ್ಬೋದು. ಈ ಕ್ರಿಪ್ಟೋ ಕರೆನ್ಸಿಗಳ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಮತ್ತು ಟ್ರೇಡಿಂಗ್ ಮಾಡೋದಕ್ಕೆ ಅಂತಾನೆ ಸಾಕಷ್ಟು ಆ್ಯಪ್ಸ್ಗಳು ಕೂಡ ಇದ್ದಾವೆ. ಬೈನಾನ್ಸ್ ಇರ್ಬೋದು, ಕಾಯಿನ್ ಬೇಸು, ಇನ್ನೂ ಹಲವು Bitcoin ಸಂಬಂಧಿಸಿದ ಆ್ಯಪ್ಸ್ಗಳಿವೆ. ಆ ಮೂಲಕ ನಾವೇನ್ ಮಾಡೋದು, Bitcoin ಮೇಲೆ ಇನ್ವೆಸ್ಟ್ ಮಾಡ್ಬೋದು ಅಂತ. ಇವತ್ತು ಜಗತ್ತಿನ ದೊಡ್ಡಣ್ಣ ಅಂತ ಕರ್ಸ್ಕೊಳ್ಳುವ ಅಮೆರಿಕಾದಲ್ಲಿ ಟ್ರಂಪ್ ಬಂದ್ಮೇಲಂತೂ ಈ Bitcoin ರ್ಯಾಲಿ ಹೆವಿ ಆಗಿದೆ. ಯಾಕಂದ್ರೆ Bitcoin ಮೇಲೆ ಆ ರೀತಿಯಾದಂತಹ ನಿರ್ಧಾರಗಳನ್ನ ಟ್ರಂಪ್, ಎಲಾನ್ ಮಸ್ಕ್ ಮತ್ತು ಇನ್ನು ಕೆಲವರು ತಗೊಳ್ತಾ ಇದ್ದಾರೆ. ನೀವೇನಾದ್ರೂ ಈ Bitcoin ಅನ್ನ ಇನ್ವೆಸ್ಟ್ ಮಾಡಬೇಕು ಅಥವಾ ಟ್ರೇಡಿಂಗ್ ಮಾಡಬೇಕು ಅಂತಿದ್ರೆ ಮೊದಲು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಯಾಕಂದ್ರೆ ಇವತ್ತು Bitcoin ಬಗ್ಗೆ ಎರಡು ರೀತಿ ಗುಂಪುಗಳಿವೆ. ಒಂದು Bitcoin ಅನ್ನ ಬೆಂಬಲಿಸುವ ಗುಂಪು, ಇನ್ನೊಂದು Bitcoin ಅನ್ನ ವಿರೋಧಿಸುವ ಗುಂಪು. ಅವರಿಬ್ರು ಕೂಡ ಬೇರೆ ಬೇರೆ ರೀಸನ್ ಕೊಡ್ತಾರೆ, ಬೇರೆ ಬೇರೆ ರೀತಿಯಾಗಿ ನಾವು ನೋಡ್ತಾ ಹೋಗ್ತೀವಿ. ಒಟ್ಟಾರೆಯಾಗಿ ಹೇಳ್ತಾ ಹೋದರೆ Bitcoin ಅನ್ನುವಂಥದ್ದು ಇವತ್ತು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಸೊ ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.